ಸಂಜೆ ಎಲ್ಲ ಕೆಲಸ ಮುಗಿಸಿ ನಾವು ಹೊರಟಿದ್ದು ಮಾಡಾಳ್ ಗೌರಮ್ಮ ನೋಡೋಕಂತ. ತುಂಬಾನೇ ಇತಿಹಾಸ ಹೊಂದಿರೋ ಈ ದೇವಸ್ಥಾನ ಇರೋದು ಅರಸೀಕೆರೆ ತಾಲೂಕಲ್ಲಿ. ಬನ್ನಿ ಹೋಗೋಣ.
ಬನ್ನಿ ಬನ್ನಿ ಜನರೇ ಬನ್ನಿ.
ಇದು ಉಂಡಿಗ್ನಾಳ್ ಅಲ್ವಾ?
ಹಾ, ಉಂಡಿಗ್ನಾಳು.
ಏನಿದು?
ಎತ್ತಿನೊಳೆ.
ಓ, ಕೆಂಪು ಗಾಡಿ.
ಏನ್ ನಿನ್ ಪ್ರಾಬ್ಲಮ್ಮು?
ಜೇನುಕಲ್ಲು. ಸ್ವಾಮಿಯೇ ಶರಣಮಯ್ಯಪ್ಪ.
ಎಷ್ಟು ಕಿಲೋಮೀಟರ್? ಒಂದು ಇಪ್ಪತ್ತಾಗತ್ತಾ?
ಈ ಮೂವತ್ತಾ? ಸರಿ, thank you uncle.
Thanks.
ಅರಸೀಕೆರೆಗೇನೋ ಬಂದ್ಬಿಟ್ವಿ, ಆದ್ರೆ ರೋಡೇ ಗೊತ್ತಾಗ್ಲಿಲ್ಲ. ಹೆಂಗೋ ಅಂಕಲ್ ಹೆಲ್ಪ್ ಮಾಡಿಬಿಟ್ರು.
Congratulation brother.
Ganapati ಇಟ್ಟಿರೋ ಟೈಮಲ್ಲಂತೂ ಊರುಗಳನ್ನ ನೋಡೋದೇ ಒಂದು ಚಂದ. ಊರುಗಳೆಲ್ಲ ಕಲರ್ಫುಲ್ ಆಗಿ ಜಿಗಿ ಜಿಗಿ ಅಂತ ಇರುತ್ತೆ. ಫೈನಲಿ ನಾವು ಮಾಡಾಳ್ನ ರೀಚ್ ಆದ್ವಿ. ಗಾಡಿ ಪಾರ್ಕಿಂಗ್ ಮಾಡಿ ಕ್ಯೂಗಂತ ಹೊರಟ್ವಿ. ನಾವೇನೋ ಮಾಡಾಳಿ ರೀಚ್ ಆದ್ವಿ, ಆದ್ರೆ ಈ ಕ್ಯೂ ಅಂತೂ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಆಗೋಗಿದೆ. ಜನಗಳಂತೂ ಟ್ಯಾಕ್ ಟ್ಯಾಕ್ ತುಂಬ ಇಳಿತಾನೆ ಇದ್ದಾರೆ.
ಈ ಕಡೆ ನೋಡು ಕಂದ. ಹ್ಮ್.
ಏನು ಐವತ್ತು ರೂಪಾಯ?
ಇನ್ನು ಎಲ್ಲ ದೇವಸ್ಥಾನಗಳಲ್ಲೂ ಚಿನ್ನ ಬೆಳ್ಳಿ ಆ ಥರದ್ದೆಲ್ಲ ಹರಕೆಗಳಿರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಮೇಯ್ನಾಗಿ ಹರಕೆ ಅಂದರೆ ಕರ್ಪೂರನೇ. ನೀವು ದೇವ್ರ ಹತ್ರ ಏನೇ ಬೇಡ್ಕೊಂಡು ಕರ್ಪೂರ ಹಚ್ಚಿದ್ರೆ ಆ ಕಷ್ಟಗಳಾಗಲಿ ಅದೇನೇ ಇದ್ದರೂ ಕರ್ಪೂರದ ಥರನೇ ಕರ್ಗೋಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಕರ್ಪೂರ ಮಾತ್ರ ಅಂತಲ್ಲ, ಬಳೆ, ಮಡ್ಲಕ್ಕಿ ಮತ್ತು ಸೀರೆ ಈ ಥರದ್ದೆಲ್ಲ ಹರಕೆಗಳನ್ನ ಇಲ್ಲಿ ಕೊಡ್ತಾರೆ. ಅವಾಗಲಿಂದ ಲೈನಲ್ಲಿ ನಿಂತ್ಕೊಂಡು ನಾವು ಕೊನೆಗೂ ದೇವಸ್ಥಾನದ ಹತ್ರ ದೇವ್ರ ಹತ್ರ ಬಂದ್ವಿ. ಇವರೇ ನೋಡಿ ಶ್ರೀ ಶ್ರೀ ಮಾಡಾಳು ಸ್ವರ್ಣಗೌರಿ ಅಮ್ಮನವರು. ವರ್ಷವಿಡೀ ಇಲ್ಲಿ ಗೌರಮ್ಮನ ದರ್ಶನ ಇರೋದಿಲ್ಲ ನಮಗೆ. ವರ್ಷದಲ್ಲಿ ಒಂಬತ್ತು ದಿನ ಮಾತ್ರ, ಗೌರಿ ಹಬ್ಬದಿಂದ ಒಂಬತ್ತು ದಿನ ಮಾತ್ರ ಇಲ್ಲಿ ದರ್ಶನ ಸಿಗುತ್ತೆ. ಈ ವಿಗ್ರಹನ ಕಡಲೆ ಹಿಟ್ಟು ಮತ್ತು ಅರಿಶಿಣದಿಂದ ತಯಾರು ಮಾಡಿರ್ತಾರೆ. ನಾವೀಗ ಬಂದಂಥ ಟೈಮಲ್ಲಿ ಒಂದು ವಿಶೇಷ ಮಂಗಳಾರತಿ ನಡೀತಾ ಇತ್ತಂತ ನಾವು ಸುಮಾರು ಒಂದು ಹತ್ತು ನಿಮಿಷ ಒಳಗಡೆನೇ ಇದ್ವಿ. ನನಗೂ ನಮ್ಮ ಅಣ್ಣಂಗೂ ಸಖತ್ ಖುಷಿ ಆಯಿತು. ತುಂಬಾ ಒಳ್ಳೆ ದರ್ಶನ ಆಯಿತು ನಮ್ಮಿಬ್ಬರಿಗೂ. ಇನ್ನು ಆ ವಿಗ್ರಹನ ಈ ಕಲ್ಯಾಣಿಲೇ ವಿಸರ್ಜನೆ ಮಾಡ್ತಾರೆ. ಗೌರಿ ಹಬ್ಬದಿಂದ ಒಂಬತ್ತನೇ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ.
ದರ್ಶನ ಎಲ್ಲ ಮುಗೀತು, ಈಗ ಪ್ರಸಾದದ ಸಮಯ.
ನಾನು ನನ್ನ ಪ್ರಸಾದ ಊಟ ಮಾಡ್ಕೊಂಡು ಹೊರಟ್ವಿ. ನಿಮ್ಮ ಹತ್ರ ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಹೊರ್ಗಡೆ ಹೋದಾಗ ಪ್ರಸಾದನ ಈ ಥರ ವೇಸ್ಟ್ ಮಾಡಬೇಡಿ ದಯವಿಟ್ಟು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿಸ್ಕೊಂಡು ಊಟ ಮಾಡ್ಕೊಂಡು ಬನ್ನಿ. ಮುಂದಿನ ಗೌರಿ ಹಬ್ಬಕ್ಕೆ ನೀವು ಕೂಡ ಮಾಡಾಳ್ಗೆ ಬನ್ನಿ, ಗೌರಮ್ಮನ ನೋಡಿ ದರ್ಶನ ಮಾಡ್ಕೊಳ್ಳಿ.
ದರ್ಶನ ಮುಗಿಸೋ ಹೊತ್ತಿಗೆ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಆಗ್ಬೋದು ಅನ್ಸುತ್ತಲ್ವಾ?
ಹ್ಞೂ, ಬೆಳಕರಿಯುತ್ತೆ.
ಗಾಡಿ ನಿಲ್ಸಿದ್ದಿಲ್ಲ ಅಲ್ವಾ?
ಹೌದೌದು.
ಎಳಿತೋ ಇಂತೋ ದರ್ಶನ ಮುಗಿಸ್ಕೊಂಡು ನಾನು ನಮ್ಮ ಅಣ್ಣ ಒಳ್ಳೆ ಬ್ಯಾಟಿಂಗ್ ಮಾಡ್ಕೊಂಡು ಮತ್ತೆ ಹೊರಟ್ವಪ್ಪ ಮನೆಗೆ. ಗಾಡಿ ನಿಲ್ಸಿದ್ದಿಲ್ಲ ಅಲ್ವಾ? ವಾ, ಯಾವನ ತಗೊಂಡೋಗಿ ಇಲ್ಲಿ ದುಃಖನಲ್ಲ ಗುರು. ಅಣ್ಣ ಅಂತೂ ಗಾಡಿ ಕಾಣಿಸ್ತಿಲ್ಲ ಅಂತ ಎದ್ರುಕೊಂಡೋಗ್ಬಿಟ್ಟಿದ್ದ. ಶಿವನೇ ನಮ್ಮಣ್ಣ.
ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ.
ಓ, ಇಲ್ಲಿ ನೋಡಿ, ಇಲ್ಲಿ ಕುಂತಾರ. ಓ, ಏನಿದು ಇವತ್ತು ಮುಗಿಯಲ್ಲ ಇವ್ರದ್ದೆಲ್ಲ.
ಹೋಗುವಾಗ ಗಣೇಶನಿಗೆ ಕೈ ಮುಗ್ದು ಹೊರಟ್ವಿ ಮನೆಗೆ.
ಅಷ್ಟೇ.